ಹಾಯ್ ಎಲ್ರಿಗೂ ನಮಸ್ಕಾರ. ಈ ಮೆಥಡಲ್ಲಿ ನೀವು ಕಲಿತ್ರೆ ಫ್ರೆಂಡ್ಸ್ ಖಂಡಿತ ಒಂದು ತಿಂಗಳಲ್ಲೇ ನೀವು ವರ್ಕ್ ಹಾಕೋಕ್ಕೆ ಸ್ಟಾರ್ಟ್ ಮಾಡ್ಬೋದು. ಅಷ್ಟು ಈಸಿಯಾಗಿದೆ ಈ ಮೆಥಡ್ಡು, ಎಲ್ಲರೂ ಫಾಲೋ ಮಾಡಿ. ಈಸಿಯಾಗೇ ಇದನ್ನು ನೀವು ಆರಾಮಾಗಿ ಕಲಿಬೋದು. ಯಾಕೆ ಅಂದರೆ ಬಿಗಿನರ್ಸ್ಗೆ ಈ ಥರ ಕಲಿತ್ರೆ ಮಾತ್ರ ಅವರು ನೀಟಾಗಿ ಅಷ್ಟೇ ಜಲ್ದಿ ಕೂಡ ಕಲಿಯೋಕ್ಕೆ ಸಾಧ್ಯ. ಅದು ಹೇಗೆ ಅನ್ನೋದನ್ನೆಲ್ಲ ನಾನು ನಿಮಗೆ ಈ ವಿಡಿಯೋದಲ್ಲಿ ಕ್ಲೀನಾಗಿ ಕಂಪ್ಲೀಟಾಗಿ ಎಲ್ಲ ಹೇಳ್ಕೊಡ್ತೀನಿ. ಇನ್ನೂ ಒಂದು ಬಿಗಿನರ್ಸ್ ಮಾಡೋ ಮಿಸ್ಟೇಕು ಏನು ಅಂದರೆ, ಒಂದು ಪಾಯಿಂಟಲ್ಲಿ ಏನಾದರೂ ನಾವು ಫ್ರೇಮ್ ಮೂಮೆಂಟ್ನ ಸ್ವಲ್ಪ ನಾವು ಸ್ಲೋ ಮಾಡಿದ್ರೆ ಅದು ಎಲ್ಲಿ ನಮಗೆ ಫಿನಿಶಿಂಗ್ ನೀಟಾಗಿ ಬರೋದಿಲ್ಲ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಆದಷ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ಪೂರ್ತಿ ವಿಡಿಯೋ ನೋಡಿ. ವಿಡಿಯೋ ಏನು ತುಂಬ ಲಾಂಗ್ ಇಲ್ಲ, ಹಾಗೆಯೇ ತುಂಬ ಸ್ಪೀಡ್ ಕೂಡ ಮಾಡಿಲ್ಲ ನಾನು, ನಿಧಾನಕ್ಕೇ ಎಲ್ಲ ಹೇಳ್ಕೊಡ್ತಾಯಿದ್ದೀನಿ. ಆದಷ್ಟು ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೊಂದು ಲೈಕ್ ಮಾಡಿ ಫ್ರೆಂಡ್ಸ್. ತುಂಬಾ ಈಸಿ ಮೆಥಡ್ಡು. ಈ ಮೆಥಡಲ್ಲಿ ಕಲಿತ್ರೆ ನೀವು ಖಂಡಿತ ಜಲ್ದಿನೇ ವರ್ಕ್ ಹಾಕೋದನ್ನು ಕಲಿಬೋದು. ನಾವು ಫಸ್ಟಿಗೆ ಎಲ್ಲಿ ಮಿಸ್ಟೇಕ್ ಮಾಡ್ತೀವಿ ಅನ್ನೋದನ್ನು ನಾನು ಫಸ್ಟ್ ಸ್ಟಾರ್ಟಿಂಗಲ್ಲೇ ನಿಮಗೆ ಇದೇ ಈ ವಿಡಿಯೋದಲ್ಲೇ ಹೇಳ್ತಾ ಇದ್ದೀನಿ ನೋಡಿ. ಇದು ಏನಿದೆ, ಫಸ್ಟ್ ನಾವು ಈ ರೀತಿ ಈ ಪಾಯಿಂಟು ಎಲ್ಲಿ ಬರುತ್ತೆ ಏನು ಅಂತ ಕರೆಕ್ಟಾಗಿ ನೋಡ್ಕೋಬೇಕಾಗುತ್ತೆ. ಪ್ರತಿಯೊಂದು ಡಿಸೈನನ್ನು ನಾವು ಎಲ್ಲಿ ನಾವು ನೀಡಲ್ ಸ್ಟಾಪ್ ಮಾಡ್ತೀವೋ, ಮಷಿನ್ ಸ್ಟಾಪ್ ಮಾಡ್ತೀವೋ ಅಲ್ಲಿ ಖಂಡಿತ ನೀಡಲ್ ಬಟ್ಟೆಯಲ್ಲೇ ಇರಬೇಕು. ನೋಡಿ, ಈ ಮೂಮೆಂಟಲ್ಲಿ ಏನಾದರೂ ನಾವು ಫ್ರೇಮ್ ತಿರುಗಿಸೋದು ಒಂದು ಚೂರು ಮಿಷನ್ ಏನೋ ಒಂದೇ ಸ್ಪೀಡಲ್ಲಿ ಮೂವ್ ಆಗ್ತಾ ಇರುತ್ತೆ. ಆ ಟೈಮಲ್ಲಿ ನೋಡಿ ಒಂಚೂರು ನಾವು ಫ್ರೇಮ್ನ ಒಂದೇ ಜಾಗದಲ್ಲಿ ಸ್ಟ್ರಕ್ ಮಾಡಿದ್ವಿ ಅಂದರೆ ಈ ಥರ ಬರುತ್ತೆ. ಅದು ನೀವು ನೆಕ್ ಹತ್ರ ಏನಾದರೂ ಈ ಥರ ಮಿಸ್ಟೇಕ್ ಮಾಡಿದ್ರೆ ಅದು ಫಿನಿಶಿಂಗ್ ನೀಟಾಗಿ ಕಾಣಿಸಲ್ಲ. ನೆಕ್ಸ್ಟ್ ಅದ್ರ ಮುಂದೆ ನೀವು loading, ball chain, stone chain ಏನು ಹಾಕಿದ್ರೂ ಕೂಡ ಅದು ಫಿನಿಶಿಂಗು ನೀಟಾಗಿ ಬರೋದಿಲ್ಲ. ನೋಡಿ, ಈಗ ನಾನು ಈಗ ಏನು ಮಾಡಿದ್ದೀನಿ ಅಲ್ಲಿ ಕಾಣಿಸ್ತಾ ಇದೆ ಅಂತ ಅಂದ್ಕೊತೀನಿ ನಿಮಗೆ. ಆ ಥರ ಮಿಸ್ಟೇಕ್ನ ಖಂಡಿತವಾಗ್ಲೂ ಮಾಡಬಾರ್ದು. ಫ್ರೇಮ್ ಮೂಮೆಂಟು ಯಾವಾಗೂ ಅಷ್ಟೇ ಒಂದೇ ಲಿಮಿಟಲ್ಲಿರಬೇಕು. ಫುಲ್ಲು ಸ್ಪೀಡಾಗೂ ಫ್ರೇಮ್ ಮೂಮೆಂಟ್ ಮಾಡೋ ಹಾಗಿಲ್ಲ, ಹಾಗೆಯೇ ಸ್ಲೋ ಅಲ್ಲೂ ಕೂಡ ಮಾಡೋ ಹಾಗಿಲ್ಲ. ನೋಡಿ, ನಾನು ಈಗ ಇದರಲ್ಲಿ ಏನು ಡ್ರಾ ಮಾಡ್ಕೊಂಡಿದ್ದೀನಿ ಇದರಲ್ಲೇನೆ ನಾನು ನಿಮಗೆ ಹಾಕಿ ತೋರಿಸಿದ್ದೀನಿ ನೋಡಿ. ಈ ಥರ ಏನಾದರೂ ನಾವು ಫ್ರೇಮ್ ಮೂಮೆಂಟ್ನ ಒಂಚೂರು ಹೆಚ್ಚು ಕಡಿಮೆ ಮಾಡಿ ಮಾಡಿದ್ವಿ ಅಂದರೂ ಕೂಡ ಆ ಥರ ಪ್ರಾಬ್ಲಮ್ ಅನ್ನೋದು ಬರುತ್ತೆ. ಹಾಗಾಗಿ ಫ್ರೇಮ್ ಮೂಮೆಂಟು ಯಾವಾಗೂ ಅಷ್ಟೇ ನಮಗೆ ಕರೆಕ್ಟಾಗಿರಬೇಕು. ತುಂಬ ಸ್ಲೋ ಇರಬಾರ್ದು, ಹಾಗೆಯೇ ತುಂಬ ಸ್ಪೀಡ್ ಇರಬಾರ್ದು. ನಮ್ಮ ಮಿಷಿನ್ ಹೇಗೆ ನಾವು ಸ್ಪೀಡಲ್ಲಿ ನಾವು ಮೂವ್ ಮಾಡ್ತಾ ಇರ್ತೀವೋ ಅದೇ ಪ್ರಕಾರನೇ ಫ್ರೇಮ್ ಮೂಮೆಂಟ್ ಅನ್ನೋದು ಇರಬೇಕು. ಆಗ ಮಾತ್ರ ನಿಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಯಾವುದೇ ಡಿಸೈನ್ ಹಾಕಿದ್ರೂ ನೀಟಾಗಿ ಕ್ಲಿಯರಾಗಿ ನಿಮಗೆ ಡಿಸೈನ್ ಅನ್ನೋದು ಬರುತ್ತೆ.
ಈ ಥರ ನಮಗೆ ನೋಟ್ಸ್ ಪ್ರಕಾರವಾಗಿ ಹೇಳಬೇಕು ಅಂತಂದರೆ ಈ ಥರ ಚಿಕ್ಕ ಚಿಕ್ಕದಾಗಿ ಎಷ್ಟು ಸಾಧ್ಯವೋ ಅಷ್ಟು ಡಿಸೈನ್ಗಳಲ್ಲಿ ನೀವು ಈ ರೀತಿಯಾಗಿ ಡ್ರಾ ಮಾಡಿಕೊಂಡು ಖಂಡಿತ ಪ್ರಾಕ್ಟೀಸ್ ಮಾಡಲೇಬೇಕು. ಈ ಥರ ಮಾಡಿದ್ರೆ ಮಾತ್ರ ನೀವು ಜಲ್ದಿ ಕಲಿತೀರ. ಯಾಕೆಂದರೆ ನೋಡಿ, ತುಂಬ ದೊಡ್ಡ ನೆಕ್ ಹಾಕ್ಕೊಂಡ್ವಿ ಅಂದರೆ ನಮ್ಮ ಹತ್ರ ಅಷ್ಟೊಂದು ಬಿಗಿನರ್ಸ್ಗೆ ಅಷ್ಟೊಂದು ಜಾಸ್ತಿ ಬಟ್ಟೆಗಳು ಇದು ಇರಲ್ಲ, ಏನಿಲ್ಲ. ಹಾಗಾಗಿ ಈ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ಡ್ರಾ ಮಾಡ್ಕೊಂಡು ಎಷ್ಟು ಜ ನಾವು ಪ್ರಾಕ್ಟೀಸ್ ಮಾಡ್ತೀವೋ ಅಷ್ಟು ನಮಗೆ ನೀಟಾಗಿ ಬರುತ್ತೆ. ಇದರಲ್ಲಿ ನಾನು ಹತ್ತಕ್ಕಿಂತ ಹೆಚ್ಚು ಜಾಸ್ತಿನೇ ನಿಮಗೆ ಹೇಳ್ಕೊಟ್ಟಿದ್ದೀನಿ ಡಿಸೈನ್ಗಳನ್ನ. ಇನ್ನು ನೀವು ಬೇಕಿದ್ದರೆ ಇನ್ನೂ ಹೆಚ್ಚೆಚ್ಚಿಗೆ ಡಿಸೈನ್ ಹಾಕ್ಕೊಂಡು ಟ್ರೈ ಮಾಡ್ಬೋದು. ಹಾಗೆಯೇ ಹೆಚ್ಚೆಚ್ಚು ಪ್ರಾಕ್ಟೀಸ್ ಮಾಡಬೇಕು. ಒಂದೊಂದು ಡಿಸೈನು ಕಂಪಲ್ಸರಿ ಅಂದರೂ ಐದೈದು ಸರಿ ಆದ್ರೂ ನೀವು ಒಂದೊಂದು ಡಿಸೈನ್ನ ಪ್ರಾಕ್ಟೀಸ್ ಮಾಡಿದ್ರಿ ಅಂದರೆ ಖಂಡಿತ ಫಸ್ಟ್ನೇದರಲ್ಲಿ ಫೇಲ್ ಆದರೂ ಸೆಕೆಂಡ್, ಥರ್ಡ್ ಈ ಥರ ಬರ್ತಾ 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 ಕ್ರಮೇಣವಾಗಿ ನಮಗೆ ಆಗಲೇ ಫ್ರೇಮ್ ಮೂಮೆಂಟ್ ಕೈಯಲ್ಲಿ ಐಡಿಯಾ ಬಂದುಬಿಡುತ್ತೆ. ಹಾಗಾಗಿ ತುಂಬಾ ಪ್ರಾಕ್ಟೀಸ್ ಮಾಡೋದು ತುಂಬ ಮುಖ್ಯ. ಆದಷ್ಟು ಈ ಥರ ಚಿಕ್ಕ ಚಿಕ್ಕದಾಗಿ ನೆಕ್ ಡಿಸೈನ್ಗಳನ್ನ ಹಾಕ್ಕೊಂಡು, ಸ್ಲೀವ್ ಡಿಸೈನ್ನ ಹಾಕ್ಕೊಂಡು ನಾವು ಪ್ರಾಕ್ಟೀಸ್ನ ಮಾಡಬೇಕಾಗತ್ತೆ. ನೋಡಿ, ನಾನೀಗ ಆಲ್ರೆಡಿ ಮೂರು ಡಿಸೈನ್ನ ಹಾಕಿದ್ದೀನಿ. ಬೇಸಿಕ್ ಇರೋಂಥ ಡಿಸೈನ್ಗಳನ್ನೇ ನೀವು ಜಾಸ್ತಿ ಹಾಕ್ಕೋಬೇಕಾಗತ್ತೆ. ಫ್ರೇಮು ಯಾವುದೇ ಕಾರಣಕ್ಕೂ ಸ್ಪೀಡ್ ಇರಬಾರ್ದು, ಸ್ಲೋನೂ ಇರಬಾರ್ದು. ಮಷಿನ್ ಯಾವ ಸ್ಪೀಡಲ್ಲಿದೆಯೋ ಅದಕ್ಕೆ ತಕ್ಕಂಗೆ ಫ್ರೇಮ್ ಮೂಮೆಂಟ್ ಇರಬೇಕಾಗತ್ತೆ. ನೋಡಿ, ಎಲ್ಲಿ ನಮಗೆ ಸ್ಟಾಪ್ ಮಾಡಬೇಕೋ ಅಲ್ಲಿ ನೀಡಲ್ ಮಾತ್ರ ಬಟ್ಟೆಯಲ್ಲೇ ಇರಲೇಬೇಕು. ಆಗ ನಿಮಗೆ ಕರೆಕ್ಟಾಗಿ ಬರುತ್ತೆ ಅದು. ನೋಡಿ, ಈಗ ನಾನು ಇದರಲ್ಲಿ ಸ್ಕ್ವಯರ್ ಹಾಕ್ತಾಯಿದ್ದೀನಿ, ರೌಂಡು, ಸ್ಕ್ವಯರು. ರೌಂಡಲ್ಲೇ ನಾನಾ ಥರ ರೌಂಡು ಬರುತ್ತೆ. ಬ್ಯಾಕಲ್ಲಿ ತುಂಬಾ ಬ್ರಾಡ್ ಬರುವಂಥದ್ದು, ಹಾಗೆಯೇ ಯು ಬ ನೆಕ್, ವಿ ನೆಕ್, ಈ ಥರ ಎಲ್ಲ ತುಂಬಾ ಡಿಸೈನ್ಗಳಿದ್ದಾವೆ. ರೌಂಡಲ್ಲೇ ನಿಮಗೆ ಸಾಕಷ್ಟು ಡಿಸೈನ್ಗಳು ಸಿಗ್ತವೆ. ಅದನ್ನೆಲ್ಲ ನೀವು ಡ್ರಾ ಮಾಡ್ಕೊಂಡು ಡ್ರಾ ಮಾಡಿಕೊಂಡು ಪ್ರಾಕ್ಟೀಸ್ ಮಾಡಲೇಬೇಕು. ನಾವು ಫ್ರೇಮ್ಗೆ ಫ್ರೇಮ್ನ ನಾವು ಹೇಗೆ ಹಿಡ್ಕೊತೀವಿ ಅನ್ನೋದ್ರ ಮೇಲೆ ಕೂಡ ಫ್ರೇಮ್ ಮೂಮೆಂಟ್ ಅನ್ನೋದು ಇರುತ್ತೆ. ಯಾಕೆ ಅಂದರೆ ನಾವು ಎರಡೂ ಕೈನ ಕರೆಕ್ಟಾಗಿ ಇದಕ್ಕೆ ಟಚ್ ಮಾಡ್ಕೊಂಡು ಹಿಡ್ಕೊಂಡ್ವಿ ಅಂದರೆ ಫ್ರೇಮು ಕರೆಕ್ಟಾಗಿ ಮೂವ್ ಆಗಲ್ಲ. ಅದು ಫ್ರೇಮ್ಗೆ ನಾವು ಜಾಸ್ತಿ ಭಾರ ಹಾಕ್ದಿರ ಬರೀ ಬೆರಳಲ್ಲೇ ನಾವು ಫ್ರೇಮ್ ಮೂಮೆಂಟ್ ಮಾಡಬೇಕು, ಆಗ ಮಾತ್ರ ಕರೆಕ್ಟಾಗಿ ಬರುತ್ತೆ. ನೀವು ಬೇಕಿದ್ದರೆ ಇದನ್ನು ಒಂದು ಎರಡನೇ ನಂಬರು ಅಥವಾ ಎರಡೂವರೆ ಈ ಥರ ಸೆಟ್ ಮಾಡಿಕೊಂಡು ಕೂಡ ನೀವು ಇದನ್ನು ಹಾಕ್ಬೋದು. ಇಲ್ಲ ನಾವು ಲಿಫ್ಟರಲ್ಲೇ ನಾವು ಬ್ಯಾಲೆನ್ಸ್ ತೊಗೊತೀವಿ ಅನ್ನೋ ಹಾಗಿದ್ದರೂ ಕೂಡ ನೀವು ಅದರಲ್ಲೇ ಕೂಡ ಟ್ರೈ ಮಾಡ್ಬೋದು. ಈಗ ನೋಡಿ, ನಾನು ಇದರಲ್ಲಿ ವಿ ಶೇಪ್ ಹಾಕಿದ್ದೀನಿ, ರೌಂಡ್ ಹಾಕಿದ್ದೀನಿ, ಸ್ಕ್ವಯರ್ ಹಾಕಿದ್ದೀನಿ, ಆಮೇಲೆ ಹಾಫ್ ನೆಕ್ ಹಾಕಿದ್ದೀನಿ. ಎಲ್ಲ ಥರದ್ದನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು. ಈಗಿಂದನೇ ನೀವು ಎಲ್ಲ ಥರದ್ದು ಚಿಕ್ಕ ಚಿಕ್ಕದಾಗಿ ನೆಕ್ಗಳನ್ನ ಪ್ರಾಕ್ಟೀಸ್ ಮಾಡಿದಾಗ ಮುಂದೆ ಒಂದಿನ ನಿಮಗೆ ಇದು ತುಂಬಾ ಯೂಸ್ ಆಗುತ್ತೆ.
ಈಗ ನೋಡಿ, ನಾನು ಇದರಲ್ಲಿ ಸ್ಟಾರ್ ಹಾಕ್ತಾಯಿದ್ದೀನಿ. ಈ ಸ್ಟಾರ್ ನೋಡಿ, ಈಗ ರೌಂಡ್ ಇದೆ ಇದು. ಈ ರೌಂಡಲ್ಲಿ ಬರುವಾಗ ಕರೆಕ್ಟಾಗಿ ಫ್ರೇಮ್ ಮೂಮೆಂಟು ಅದು ರೌಂಡ್ ಹೇಗಿದೆಯೋ ಅದೇ ಪ್ರಕಾರನೇ ನಾವು ಫ್ರೇಮ್ನ ಮೂವ್ ಮಾಡಬೇಕಾಗತ್ತೆ. ನೋಡಿ, ಮತ್ತು ಈ ಥರ ಕರ್ವ್ ಇರೋ ಕಡೆ ಎಲ್ಲ ಆದಷ್ಟು ಫ್ರೇಮ್ನ ನಾವು ಎರಡೂ ಕೈಯಿಂದ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಒಂದೇ ಕೈಯಿಂದ ತಿರುಗಿಸ್ತೀವಿ ಅಂದರೆ ಶೇಪ್ ಹೋಗ್ಬಿಡುತ್ತೆ. ಯಾಕೆಂದರೆ ಅದನ್ನು ಬಿಚ್ಚಿ ನಾವು ಹಾಕ್ತೀವಿ ಅನ್ನೋಕ್ಕೂ ಕೂಡ ಬರಲ್ಲ ಇದು. ನೋಡಿ, ಮತ್ತೆ ಕರ್ವ್ ಇದೆ. ಆದಷ್ಟು ನೀವು ಕಲಿಯುವಾಗ ಈ ಥರ ಕರ್ವ್ ಇರುವಂಥ ಸ್ಟಾರ್ಗಳನ್ನೇ ಜಾಸ್ತಿ ಕಲಿಬೇಕಾಗತ್ತೆ. ಆಗ ಮಾತ್ರ ಜಲ್ದಿ ಕಲಿಯೋಕ್ಕಾಗೋದು. ಇದೇ ಒಂದೇ ಅಂತಲ್ಲ, ಯಾವ ಥರ ನೀವು ಡಿಸೈನ್ ಬೇಕಾದ್ರೂ ನೀವು ಚಿಕ್ಕ ಚಿಕ್ಕದಾಗಿ ಈ ಥರ ಡ್ರಾ ಮಾಡಿಕೊಂಡು ಒಂದೇ ಬಟ್ಟೆಯಲ್ಲೇ ನಾವು ಸಾಕಷ್ಟು ನೋಡಿ. ಈಗ ನಾನು ಇದು ತೊಗೊಂಡಿರೋದು ಹನ್ನೆರಡು ಇಂಚು ಫ್ರೇಮ್ ಇದೆ. ಈ ಹನ್ನೆರಡು ಇಂಚು ಫ್ರೇಮಲ್ಲೇ ನಾನು ಹತ್ತಕ್ಕಿಂತ ಹೆಚ್ಚು ಡಿಸೈನ್ಗಳನ್ನ ಇದರಲ್ಲಿ ಡ್ರಾ ಮಾಡ್ಕೊಂಡಿದ್ದೀನಿ. ಈಗ ಫಸ್ಟ್ ಟೈಮು ಈ ಥರ ಹಾಕಿದ್ದೀನಿ. ನೆಕ್ಸ್ಟ್ ಟೈಮ್ ಇನ್ನೂ ನೀಟಾಗಿ ಬರುತ್ತೆ ಅಲ್ವಾ? ಹಾಗಾಗಿ ಆದಷ್ಟು ಪ್ರಾಕ್ಟೀಸ್ನ ಜಾಸ್ತಿ ಮಾಡಬೇಕಾಗುತ್ತೆ. ಇದರಲ್ಲಿ ಏನಾದರೂ ನಿಮಗೆ ಡೌಟ್ಸ್ ಇತ್ತು ಅಂದರೆ ಫ್ರೆಂಡ್ಸ್, ಖಂಡಿತ ನನಗೆ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ ನನಗೆ ಗೊತ್ತಿರುವಷ್ಟು. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಏನಿದೆ ಇದು, ಇದಕ್ಕೆ ನಾವು ಈ ಹಾಕಿರೋಂಥ ನೆಕ್ಕಿಗೆ ಯಾವ ಥರ ಡಿಸೈನ್ ಮಾಡಬೇಕು, ಯಾವ ಥರ ಎಲ್ಲ ಫ್ಲವರ್ಸು ಲೀವ್ಸ್ ಹಾಕಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ಟೈಮ್ ಸ್ವಲ್ಪ ಕಡಿಮೆ ಇರೋದ್ರಿಂದ ನನಗೆ ವಿಡಿಯೋ ಕರೆಕ್ಟಾಗಿ ಅಪ್ಲೋಡ್ ಮಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ ಫ್ರೆಂಡ್ಸ್. ಹಾಗಾಗಿ ಆದಷ್ಟು ಎಷ್ಟು ಟೈಮ್ ಇರುತ್ತೋ ಅದರಲ್ಲೇ ನಾನು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ನೋಡಿ, ಈಗ ಆಲ್ರೆಡಿ ಏಳು ಡಿಸೈನ್ನ ನಾನು ಹಾಕಿದ್ದೀನಿ. ಇದು ಯಾವ ಥರ ಇದೆ ನೋಡಿ, ಬ್ರಾಡ್ ನೆಕ್ ಬರುವಂಥ ರೌಂಡು. ಎಲ್ಲ ಥರದ್ದನ್ನು ನಾವು ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ. ಒಂದೇ ಹಾಕ್ತೀವಿ ಅಂದರೆ ಖಂಡಿತ ಆಗಲ್ಲ, ಎಲ್ಲ ಥರದ್ದು ನೆಕ್ ಹಾಕಬೇಕು. ಈ ಥರ ನೆಕ್ ಹಾಕಿದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅನ್ನೋದನ್ನು ನೀವು ಕಲ್ತ್ರೇ ಅದು ನಿಮಗೆ ಈಸಿ ಆಗುತ್ತೆ. ನೋಡಿ, ಈ ಥರ ಕರ್ವ್ ಇರೋ ಕಡೆ ಯಾವುದೇ ಕಾರಣಕ್ಕೂ ಸೆಂಟ್ರಲ್ಲಿ ನಾವು ನೀಡಲ್ ಸ್ಟಾಪ್ ಮಾಡಿದಾಗ ಅದನ್ನು ನಾವು ಕವರ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂದರೆ ಮತ್ತೆ ಅಲ್ಲಿ ಶೇಪ್ ಅನ್ನೋದು ಹೋಗ್ಬಿಡುತ್ತೆ. ಆದರೂ ನಾನು ಇನ್ನೂ ಪ್ರಾಕ್ಟೀಸ್ ಮಾಡ್ತಾ ಇರೋದ್ರಿಂದ ನನಗೂ ಸ್ವಲ್ಪ ಇನ್ನೂ ಕೈ ಕೂಡಬೇಕು. ಎಷ್ಟು ಬರೀ ಬಟ್ಟೆ ಹೊಲಿಯೋದೇ ಸಾಕಾಗುತ್ತೆ, ಇದಕ್ಕೆ ಟೈಮೇ ಕೊಡೋಕ್ಕಾಗ್ತಾಯಿಲ್ಲ ನನಗೆ. ನೋಡಬೇಕು, ಆದಷ್ಟು ನಾನು ತುಂಬ ಪ್ರಾಕ್ಟೀಸ್ ಮಾಡಿ ಒಂದು ನೆಕ್ ಡಿಸೈನ್ ನಿಮ್ಗೆ ಹಾಕಿ ತೋರಿಸ್ಬೇಕು. ಆಲ್ರೆಡಿ ಎರಡು ಹಾಕಿದ್ದೀನಿ, ಇನ್ನೂ ಎರಡಿದೆ ಫ್ರೆಂಡ್ಸ್. ಅದನ್ನು ಹಾಕಿದಾಗ ನಾನು ಖಂಡಿತ ವಿಡಿಯೋನ ನಿಮಗೆ ಶೇರ್ ಮಾಡ್ತೀನಿ. ಬಿಗಿನರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ನಾವು ಡ್ರಾ ಮಾಡ್ಕೊಂಡು ಹಾಕಿದಾಗ ನೀವುದು ಸ್ಲೀವ್ದು ಹಾಕ್ಬೋದು, ಅಥವಾ ಏನೋ ಪಿಕಾಕ್ ಡಿಸೈನು ಈ ಥರ ಎಲ್ಲ ನಾವು ಚಿಕ್ಕ ಚಿಕ್ಕದಾಗಿ ಕಲಿತ್ರೆ ಮಾತ್ರ ಅದನ್ನು ನಾವು ಬ್ಲೌಸಲ್ಲಿ ಹಾಕೋಕ್ಕಾಗುತ್ತೆ. ಒಂದೇ ಸಲ ನಾವು ಹೋಗಿ ಬ್ಲೌಸಿಗೆ ಹಾಕ್ತೀವಿ ಅಂದರೆ ಖಂಡಿತ ಬರಲ್ಲ. ಈ ಥರ ಯಾವುದೇ ಆಯಿತು ಚಿಕ್ಕ ಚಿಕ್ಕದಾಗಿ ಹಾಕೋದನ್ನು ಕಲಿಬೇಕು. ಇದೇ ಥರ ಚಿಕ್ಕದಾಗಿ ಮ್ಯಾಂಗೋ ಡಿಸೈನ್ ಹಾಕ್ಕೊಳ್ಳಿ, ಪಿಕಾಕ್ ನವಿಲು ಆ ಥರ ಹಾಕ್ಕೋಬೋದು, ಶಂಖ ಹಾಕ್ಕೋಬೋದು. ಎಷ್ಟು ಡಿಸೈನ್ಗಳು ಇದ್ದಾವೆ ಅವನ್ನೆಲ್ಲ ನೀವು ಫ್ಲವರ್ಸ್ ಆಯಿತು ಪ್ರತಿಯೊಂದನ್ನು ಈ ಥರ ಡಿಸೈನ್ ಮಾಡಿಕೊಂಡು ನೀವು ಡ್ರಾ ಮಾಡಿಕೊಂಡು ಡಿಸೈನ್ ಮಾಡೋದ್ರಿಂದ ಈಸಿಯಾಗಿ ಕಲಿಬೋದು, ತುಂಬಾ ಸ್ಪೀಡಾಗಿ ಕೂಡ ಕಲಿಬೋದು. ನೋಡಿ, ಇದರಲ್ಲಿ ಈಗ ನಾನು ಇದು ಫುಲ್ಲು ರೌಂಡಾಗಿ ಬರ್ತಾಯಿದೆ. ಇದರಲ್ಲಿ ನೀವು ಸೆಟ್ ಮಾಡಿಕೊಂಡು ಬೇಕಿದ್ರೆ ಹಾಕ್ಬೋದು. ನಾನು ಸೆಟ್ ಮಾಡಿಕೊಂಡಿಲ್ಲ, ಯಾಕೆಂದರೆ ಲಿಫ್ಟರ್ ಬ್ಯಾಲೆನ್ಸು ತುಂಬಾ ಮುಖ್ಯ ನಮಗೆ. ಹಾಗಾಗಿ ನಾನು ಎಲ್ಲೂ ಸೆಟ್ ಮಾಡಿಕೊಂಡಿಲ್ಲ, ಲಿಫ್ಟರಲ್ಲೇ ನಾನು ಇದನ್ನು ಬ್ಯಾಲೆನ್ಸ್ ತೊಗೊತಾ ಇದ್ದೀನಿ. ನೋಡಿ, ಈಗ ಇದನ್ನು ನಾನು ರೌಂಡಲ್ಲಿ ಹಾಕ್ತೀನಿ. ಈ ಥರ ಎಲ್ಲ ರೌಂಡ್ ಬರೋ ಅಂಥದ್ದು ಆದಷ್ಟು ನಾವು ಜಾಸ್ತಿನೇ ಕಲಿಬೇಕಾಗತ್ತೆ. ಎಷ್ಟು ನಾವು ರೌಂಡ್ ಶೇಪಲ್ಲಿ ಕಲಿತೀವೋ ಅಷ್ಟು ನಮಗೆ ತುಂಬಾ ಈಸಿ ಆಗುತ್ತೆ. ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿದರು, ನನಗೆ ರೌಂಡು ತಿರುಗ್ಸೋದು ಗೊತ್ತಾಗ್ತಾ ಇಲ್ಲ ಹೇಗೆ, ನಾನು ನೋಟ್ಸ್ ಪ್ರಕಾರ ಅಂತ ಬರೀ ಬುಕ್ಕಲ್ಲಿ ಹೇಳಿ ವಿಡಿಯೋ ಹಾಕಿದ್ನಲ್ಲ, ಅದಕ್ಕೆ ಕಮೆಂಟ್ ಮಾಡಿದ್ರು. ನಾನು ಆಲ್ರೆಡಿ ರೌಂಡ್ ನೆಕ್ಕನ್ನ ಹೇಗೆ ಅಂತ ಒಂದೆರಡು ವಿಡಿಯೋದಿಂದನ ಏನೋ ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ಯಾರು ನೋಡಿಲ್ಲ ಅವರು ನೋಡ್ಬೋದು. ತುಂಬಾ ನಿಮಗೆ ಈಸಿಯಾಗಿ ಎಲ್ಲದು ಐಡಿಯಾ ಬರುತ್ತೆ. ಹಾಗಾಗಿ ನಾನು ಏನು ನೋಟ್ಸಲ್ಲಿ ಹೇಳ್ಕೊಟ್ಟಿದ್ದೀನೋ ಅದನ್ನು ಯಾರ್ಯಾರು ನೀವು ವಿಡಿಯೋನ ನೋಡಿಲ್ಲ, ಆದಷ್ಟು ಎಲ್ಲ ವಿಡಿಯೋಗಳು ನೋಡಿದ್ರೆ ಮಾತ್ರ ನಿಮಗೆ ಕರೆಕ್ಟಾಗಿ ಕಲಿಯೋಕ್ಕಾಗುತ್ತೆ. ನೋಡಿ, ಪ್ರತಿಯೊಂದು ಡಿಸೈನು ಕೂಡ ನಾವು ಈ ಥರ ಡ್ರಾ ಮಾಡಿಕೊಂಡು ಆದಷ್ಟು ಚಿಕ್ಕದಾಗಿಯೇ ಹಾಕ್ಕೋಬೇಕು. ಇದಕ್ಕಿಂತ ಇನ್ನೂ ಚಿಕ್ಕದಾಗಿ ಕೂಡ ನಾವು ಹಾಕ್ಕೋಬೋದು. ನೋಡಿ, ಇದು ನಾನು ಎಷ್ಟು ಚಿಕ್ಕ ರೌಂಡ್ ಹಾಕ್ತಾಯಿದ್ದೀನಿ ಅಂತ. ಈ ಥರ ಚಿಕ್ಕ ಚಿಕ್ಕದಾಗಿ ಎಷ್ಟೆಷ್ಟು ನಾವು ಕಲಿತೀವೋ ಅಷ್ಟು ನಮಗೆ ಈಸಿಯಾಗಿಯೇ ಕಲಿಯೋದಕ್ಕೆ ಸಾಧ್ಯ ಆಗುತ್ತೆ. ಆದಷ್ಟು ಪ್ರಾಕ್ಟೀಸ್ನ ಜಾಸ್ತಿ ಮಾಡಿ ಫ್ರೆಂಡ್ಸ್. ಇದಕ್ಕೆ ನಮಗೆ ಬೇಕಾಗಿರೋದು ಪ್ರಾಕ್ಟೀಸ್. ಇದು ಒಂದೇ ಪ್ರಾಕ್ಟೀಸ್ ಇತ್ತು ಅಂದರೆ ಮೂರು ತಿಂಗಳವರೆಗೂ ನೀವೇನು ಕಲೀಲೇಬೇಕಾಗಿಲ್ಲ, ಒಂದು ತಿಂಗಳಲ್ಲೇ ಆರಾಮಾಗಿ ಬ್ಲೌಸುಗಳಿಗೆಲ್ಲ ನೀವು ಈಸಿಯಾಗಿಯೇ ಹಾಕ್ಬೋದು. ಆದಷ್ಟು ನನಗೆ ಜಾಸ್ತಿ ಸ್ಟಿಚ್ ಮಾಡುವಂಥ ಬಟ್ಟೆಗಳು ಇರೋದ್ರಿಂದ ನನಗೆ ಟೈಮ್ ಸಿಗ್ತಾಯಿಲ್ಲ. ಹಾಗಾಗಿ ನನಗೆ ಪ್ರಾಕ್ಟೀಸ್ ಮಾಡೋಕ್ಕೂ ಕೂಡ ಟೈಮ್ ಸಿಗ್ತಾಯಿಲ್ಲ. ಅದರಲ್ಲಿ ಬೇರೆ ಕರೆಂಟ್, ಹಳ್ಳಿ ಕಡೆ ಕರೆಂಟ್ ಪ್ರಾಬ್ಲಮ್ ಇರೋದ್ರಿಂದ ನನಗೆ ಇದನ್ನು ಮಾಡ್ಕೊಂಡು ಕೂತ್ಕೊಂಡ್ರೆ ಸ್ಟಿಚ್ ಮಾಡೋ ಬಟ್ಟೆಗಳು ಪೆಂಡಿಂಗ್ ಆಗಿಬಿಡುತ್ತೆ. ಹಾಗಾಗಿ ಅದನ್ನು ಇದನ್ನು ಎರಡೂ ಬ್ಯಾಲೆನ್ಸ್ ಮಾಡಬೇಕು.
ಆದಷ್ಟು ನೋಡಿ ಈ ಥರ ಎಲ್ಲ ಚಿಕ್ಕ ಚಿಕ್ಕದಾಗಿ ರೌಂಡ್ ಹಾಕಿ, ಆನಂತರ ಎಲ್ಲ ಥರದ್ದು ಶೇಪ್ ಬರೋ ಅಂಥದ್ದು ಆಗಲೇ ನಾನು ಏನು ಹೇಳಿದೆ ಆ ಥರ ಎಲ್ಲ ನೀವು ಚಿಕ್ಕ ಚಿಕ್ಕದಾಗಿ ಆದಷ್ಟು ಡ್ರಾ ಮಾಡಿಕೊಂಡು ನೀಟಾಗಿ ಪ್ರಾಕ್ಟೀಸ್ ಮಾಡಿ. ಏನೇ ಡೌಟ್ಸ್ ಇದ್ದರೂ ಫ್ರೆಂಡ್ಸ್ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆ ಯಾವ ಥರ ಇನ್ನೂ ಕಲಿಬೇಕನ್ನೋದಿದೆ ಅದನ್ನು ನನಗೆ ಕಮೆಂಟ್ ಮಾಡಿದ್ರೆ ನಾನು ಖಂಡಿತ ನೆಕ್ಸ್ಟ್ ವಿಡಿಯೋಗಳಲ್ಲಿ ಅದರ ಪ್ರಕಾರನೇ ನಾನು ಹೇಳ್ಕೊಡ್ತೀನಿ. ಹಾಗೆಯೇ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಇದು ಒಂಚೂರಾದರೂ ನಿಮಗೆ ಯೂಸ್ ಆಗುತ್ತೆ ಬಿಗಿನರ್ಸಿಗೆ ಅನ್ನೋ ಹಾಗಿದ್ದರೆ ಆದಷ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹೊಸಬ್ರಿಗೆ ಕಲಿತಾ ಇರೋರಿಗೆ ಈ ವಿಡಿಯೋನ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ವಿಡಿಯೋ ಜೊತೆಗೆ ಮತ್ತೆ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಯಾರೆಲ್ಲ ವಿಡಿಯೋ ನೋಡಿದ್ದೀರಾ thank you so much. Next ವಿಡಿಯೋದಲ್ಲಿ ಸಿಗೋಣ. Thank you, thank you so much.